ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ತೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಹೋದ ತರಗತಿಯಲ್ಲಿ ನಾವು ಈ ಮ್ಯಾಗ್ನೆಟ್ಸ್ಗಳ ಬಗ್ಗೆ, ಕಾಂತಗಳ ಬಗ್ಗೆ ಅನ್ವೇಷಣೆಯನ್ನ ಮಾಡಿದ್ವಿ, ಹೌದಾ? ನೆನ್ಪಿದ್ಯಾ? ಓಕೆ, ಅದರ ಮುಂದುವರೆದ ಭಾಗವಾಗಿ ಹೊಸದೊಂದು ಅಧ್ಯಾಯವನ್ನ ಈಗ ಆರಂಭಿಸೋಣ. ಅದು ಉದ್ದದ ಅಳತೆ ಮತ್ತು ಚಲನೆ. ಏನ್ ಅರ್ಥ ಆಗುತ್ತೆ ಉದ್ದದ ಅಳತೆ ಮತ್ತು ಚಲನೆ ಅಂದ ತಕ್ಷಣ, ಬರ್ದ ತಕ್ಷಣ ನಿಮ್ಗೆ ಏನ್ ತಿಳಿಲಿಕ್ಕೆ ಸಾಧ್ಯವಾಗುತ್ತೆ? ಸಾಮಾನ್ಯವಾಗಿ ನಾವ್ ಯಾವ್ದಾದ್ರು ಒಂದು ಬಟ್ಟೆಯನ್ನ ಹೊಲಿಸ್ಕೊಬೇಕು ಅಥವಾ ಹ್ಮ್ ಯಾವ್ದಾದ್ರು ಹೊಸ ಬಟ್ಟೆಯನ್ನ ತೆಗೆದುಕೊಬೇಕು ಅಥವಾ ಶಾಲೆಯಲ್ಲಿ ನಿಮ್ಮ ಯೂನಿಫಾರ್ಮ್ ಅನ್ನ ಹೊಲಿಸ್ಕೊಬೇಕು ಅಂತ ಹೇಳಿದಾಗ ಏನ್ ಮಾಡ್ತೀವಿ? ದರ್ಜಿಗಳ ಹತ್ರ ಅಂದ್ರೆ ಟೈಲರ್ ಹತ್ರ ಹೋಗ್ತೀವಿ. ಅವ್ರ ಏನ್ ಮಾಡ್ತಾರೆ, ಒಂದು ಅಳತೆಯ ಪಟ್ಟಿಯನ್ನ ತೆಗೆದುಕೊಬಂದು ನಮ್ಮ ದೇಹದ ಸುತ್ತಳತೆಯನ್ನ ತೆಗೆದುಕೊಂತಾರೆ. ಸೊ ಆ ಸಂದರ್ಭದಲ್ಲಿ ಒಂದು ಸ್ವಲ್ಪ ಉದ್ದ ಬೇಕಂದ್ರೆ ಒಂದು ಅಂಗುಲದಷ್ಟು ಉದ್ದ ಇಟ್ಬಿಡಿ, ಅಥವಾ ಒಂದ್ ಬೆರಳಷ್ಟು ಉದ್ದ ಇಟ್ಬಿಡಿ, ಒಂದು ಇಂಚಷ್ಟು ಟೈಟ್ ಮಾಡಿ, ಈ ರೀತಿ ಎಲ್ಲ ಮಾತುಗಳನ್ನ ನೀವು ಕೇಳ್ತಾ ಇರಬಹುದು. ಏನಿದು ಅಳತೆ ಪಟ್ಟಿ, ನಾವ್ ಇದನ್ನ ಯಾತಕ್ಕೆ ಉಪಯೋಗಿಸ್ಕೊಂತ ಬರ್ತೀವಿ? ಸೊ ನಾವ್ ಕೆಲವೊಂದ್ಸಲ ಏನಾಗುತ್ತೆ, ಶಾಲೆಲೆಲ್ಲ ನೀವು ಫ್ರೀಯಾಗಿ ಕೂತಿದ್ದಾಗ ಈ ಮೇಜು, ಮೇಜು ಅಂದ್ರೆ ಬೆಂಚ್, ಬೆಂಚ್ ಮೇಲೆ ಈ ರೀತಿ ನಾವ್ ಹಿಂಗೆ ಮೆಷರ್ಮೆಂಟ್ ಮಾಡ್ತಾ ಹೋಗ್ತೀವಿ. ಇಲ್ಲಿಂದ ಇಲ್ಲಿಗೆ ಒಂದು ಮೆಷರ್ಮೆಂಟು, ಇಲ್ಲಿಂದ ಇಲ್ಲಿಗೆ ಇನ್ನೊಂದು ಮೆಷರ್ಮೆಂಟು, ಇಲ್ಲಿಂದ ಇಲ್ಲಿಗೆ ಇನ್ನೊಂದು ಮೆಷರ್ಮೆಂಟ್ ಅಂತ ಈ ರೀತಿ ಮೆಷರ್ಮೆಂಟ್ ಮಾಡ್ತಾ ಹೋಗ್ತೀವಿ. ನೀವೆಲ್ಲ ಮಾಡ್ತಾ ಹೋಗ್ತೀರಾ? ನಿಮ್ ಕ್ಲಾಸಲ್ಲಿ ಬೆಂಚಿನ ಮೆಷರ್ಮೆಂಟ್ ಎಲ್ಲ ಮಾಡಿರ್ತೀರಾ, ಅದ್ರ ಅನುಭವ ನಿಮ್ಗಿರುತ್ತೆ ಅಲ್ವಾ? ಹಾಗೇನೆ ಅದೇ ರೀತಿಯಲ್ಲಿ ಈ ಒಂದು ಆ ದೇವಸ್ಥಾನಕ್ಕೆ ಹೋದಾಗ ಹೆಜ್ಜೆ ನಮಸ್ಕಾರ ಅಂತ ಮಾಡ್ತಾರೆ. ಒಂದು ಹೆಜ್ಜೆ ಅಥವಾ ಇದು ನನ್ನ ಕೈ ಅಚ್ಚು, ಇದ್ರ ಮೇಲೆ ಇನ್ನೊಂದು ಹೆಜ್ಜೆ ಈ ರೀತಿ ಇಟ್ಟು ನಮಸ್ಕಾರ ಮಾಡುವಂಥದ್ದು ನೋಡಿರಬಹುದು. ಇದನ್ನೆಲ್ಲ ಏನೇನೋ ಪದಗಳನ್ನ ನಾವು ಬಳಸ್ತಾ ಇರ್ತೀವಿ. ಗೇಣು ಅಂತ ಹೇಳ್ತಿರ್ತೀವಿ. ಗೇಣು ಕೇಳಿದ್ದೀರಾ? ಹೇನು ಅಲ್ಲ, ಗೇಣು. ಗೇಣು ಅನ್ನೋ ಪದದ ಅರ್ಥ ಏನಂತ ಗೊತ್ತಿದ್ಯಾ ನಿಮ್ಗೆ? ಹ Hand Span ಅಂತ ಕರಿತೀವಿ ಗೇಣು ಅಂತ ಹೇಳ್ತೇವೆ. ಇದೇ ರೀತಿ ಗೇಣಾಗಿರ್ಬಹುದು ಅಥವಾ ಕೈನ ಅಳತೆ ಆಗಿರಬಹುದು, ಕಾಲಿನ ಅಳತೆ ಆಗಿರಬಹುದು, ಅಥವಾ ಈ ರೀತಿ ಮುಷ್ಟಿ ಕಟ್ಟಿ ಒಂದು ಅಳತೆಯನ್ನ ಮಾಡೋದು ಆಗಿರಬಹುದು. ಹಾ ನಾವ್ ಒಂದೊಂದ್ಸಲ ಅಡ್ಗೆ ಮಾಡ್ಬೇಕಾದ್ರೆ ಒಂದು ಮುಷ್ಟಿ ಅಕ್ಕಿಯನ್ನ ತೆಗೆದು ಹಾಕ್ಬೇಕು ಅಥವಾ ಒಂದು ಇಂಚಿನಷ್ಟು ಶುಂಠಿಯನ್ನ ಹಾಕ್ಬೇಕು. ಈ ರೀತಿ ಪದಗಳ ಬಳಕೆಯನ್ನ ಮಾಡಿರೋದನ್ನ ಕೇಳಿರ್ತೀವಿ. ಸೊ ಈ ಒಂದು ಚಾಪ್ಟರ್ ಉದ್ದದ ಅಳತೆ ಮತ್ತು ಚಲನೆಯಲ್ಲಿ ಈ ಅಳತೆ ಅಂತ ಹೇಳಿದ್ರೆ ಏನು ಅಂತ ನಾವು ತಿಳ್ಕೊಳಂತ ಹೋಗೋಣ.
ಈಗ ನಾನು ಈ ಅಳತೆಯ ಬಗ್ಗೆ ನಿಮ್ಗೆ ತಿಳಿ ಹೇಳಲಿಕ್ಕೆ ಕೆಲವೊಂದು ಸಾಮಗ್ರಿಗಳನ್ನ ತೋರಿಸ್ತೇನೆ. ಕಾಣಿಸುತ್ತಾ? ಸಾಮಾನ್ಯ ನಮ್ಮೆಲ್ಲರ ಜಾಮಿಟ್ರಿ ಬಾಕ್ಸ್ ನಲ್ಲೂ ಇರುವಂತಹದ್ದು ಏನಿದು, ಏನಂತ ಕರಿತೀವಿ ನಾವು? ಸ್ಕೇಲ್ ಇಲ್ಲ ರೂಲರ್ ಅಂತ ಕರಿತೀವಿ. ಇದನ್ನ ಸ್ಟೀಲ್ ಸ್ಕೇಲ್ ಅಂತ ಕರಿತೀವಿ, ಸ್ಟೀಲ್ ರೂಲರ್. ಇದು ಏನಿದು? ಇಂಚ್ ಟೇಪ್ ಅಂತ ಕರಿತೀವಿ. ಈ ರೂಲರ್ ಅಲ್ಲಿ ನೀವೇನ್ ಕಾಣಬಹುದು? ಕಾಣಿಸ್ತಾ ಇದೆಯಾ? ಅಥವಾ ನೀವು ಜಾಮೆಟ್ರಿ ಬಾಕ್ಸ್ ಅಲ್ಲಿ ಇದ್ರೆ ತೆಗೆದು ನೋಡಿ. ಸೆಂಟಿಮೀಟರ್ಗಳನ್ನ ಇಲ್ಲಿ ಮಾರ್ಕ್ ಮಾಡಿರುವಂತಹದ್ದು ನೋಡಬಹುದು. ಈ ಭಾಗದಲ್ಲಿ, ಅದರ ಅಪೋಸಿಟ್ ಭಾಗದಲ್ಲಿ ಇಂಚ್ಗಳನ್ನ ನೋಡಬಹುದು. ಸೊ ನಾನೀಗ ಎಷ್ಟು ಉದ್ದ ಬರ್ದಿದ್ದೀನಿ ಇಲ್ಲಿ? ನಾನು ಹದಿನೈದು, ಹದಿನೈದನ್ನ ಬಿಟ್ಟು ಒಂದು ಏಳು, ಹದಿನೈದು ಪ್ಲಸ್ ಏಳು ಇಪ್ಪತ್ತೆರಡು ಸೆಂಟಿಮೀಟರ್ ಅಷ್ಟು ಉದ್ದದ ಲೈನ್ ಒಂದನ್ನ ನಾನಿಲ್ಲಿ ಬರ್ದಿದ್ದೀನಿ. ಅದೇ ರೀತಿ ಸ್ಟೀಲ್ ಸ್ಕೇಲ್ಗಳಲ್ಲೂ ಕೂಡ ನೀವು ಈ ರೀತಿ ಸೆಂಟಿಮೀಟರ್ ಮತ್ತು ಇಂಚುಗಳನ್ನ ನೋಡಬಹುದು. ಅಳತೆಯ ಪಟ್ಟಿಯಲ್ಲಿ ನಮ್ಮ ದೇಹದ ಸುತ್ತಳತೆಯನ್ನ ಕೂಡ ನಾವು ಗಮನಿಸಬಹುದು. ಯಾರಾದ್ರೂ ವೆಯ್ಟ್ ಲಾಸ್ ಟ್ರೈನ್ ಮಾಡ್ತಾ ಇದ್ರೆ ಅಥವಾ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಬೇಕು ಅನ್ನೋರು ಏನ್ ಮಾಡ್ತಾರೆ, ಸಾಮಾನ್ಯವಾಗಿ ಇಂಥ ಇಂಚ್ ಪೆಟ್ಟಿಗೆಯನ್ನ ಮನೇಲಿ ಇಟ್ಕೊಂಡಿರ್ತಾರೆ. ಸೊ ಅದ್ರಲ್ಲಿ ಅವ್ರು ನೋಡ್ತಿರ್ತಾರೆ ಎಷ್ಟು ತೂಕ ಕಳ್ಕೊಂಡಿದೀವಿ ಅಂತ ಅನ್ಬಿಟ್ಟು. ಸೊ ಆ ತರ್ಲಿಕ್ಕೆ ಇದನ್ನ ನಾವು ಉಪಯೋಗಿಸ್ತಾ ಬರ್ತೀವಿ. ಇದ್ರ ಹಿಂದ್ಗಡೆ ಸೆಂಟಿಮೀಟರ್ಗಳಲ್ಲೂ ಕಾಣಬಹುದು ನಿಮ್ಗೆ. ಇಲ್ಲಿ ಒಂದು, ಎರಡು, ಮೂರು ಕಾಣಿಸ್ತಾ ಇದೆಯಾ? ಸೆಂಟಿಮೀಟರ್ಗಳಲ್ಲೂ ನಾವು ಇದನ್ನ ನೋಡ್ಲಿಕ್ಕೆ ಸಾಧ್ಯವಾಗ್ತಾ ಬರುತ್ತೆ. ಈಗ ಇವುಗಳ ಇತಿಹಾಸದ ಬಗ್ಗೆ ನಾವು ಒಂದ್ ಸ್ವಲ್ಪ ಅಧ್ಯಯನ ಮಾಡೋಣ ಇವತ್ತಿನ ಕ್ಲಾಸ್ನಲ್ಲಿ. ಸೊ ನಾವಿಲ್ಲಿ ಕೆಲವೊಂದಿಷ್ಟು ಪದಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಏನದು? ಏಕಮಾನ. ನೀವ್ ನೋಟ್ ಮಾಡ್ಕೊಬಹುದು. ಏಕಮಾನ ಅಂತ ಹೇಳಿದ್ರೆ ಯೂನಿಟ್ ಅಂತ ಅರ್ಥ. ಉದಾಹರಣೆಗೆ ಇವಾಗ ಅಳತೆಗೆ ಒಂದು ಕೈ ಅಳತೆ ಅಂದ್ರೆ ಇದು ಒಂದು ಏಕಮಾನ ಆಗ್ತಾ ಬರುತ್ತೆ. ಓಕೆ, ಅದೇ ರೀತಿ ಆ ಈ ಒಂದು ಗೇಣು, ಗೇಣು ಅಂತ ಹೇಳಿದ್ರೆ ನಾಗ್ಲೇ ಹೇಳ್ದಂಗೆ ಕೈನ ಒಂದು ಅಳತೆಯನ್ನ ನಾವು ಮಾಡ್ತಾ ಹೋಗ್ತೀವಿ. ಗೇಣು ಅಂತ ಹೇಳೋದ್ರಲ್ಲಿ ಕೈನ ಒಂದು ಉದ್ದ ಅಳತೆಯನ್ನ ನಾವು ನೋಡ್ತಾ ಹೋಗ್ತೀವಿ. ಅದನ್ನ ನಾವು ಇಂಗ್ಲಿಷ್ನಲ್ಲಿ ಹ್ಯಾಂಡ್ ಸ್ಪ್ಯಾನ್ಸ್ ಅಂತೀವಿ. ನೀವು ಇದನ್ನು ಬೇಕಾದ್ರೆ ಬರ್ಕೊಬಹುದು.
ಇದನ್ನ ಕೂಡ ನಾವು ಅಳತೆಗೆ ಬಳಸ್ತಾ ಇರ್ತಾ ಇದ್ರು ಪ್ರಾಚೀನ ಕಾಲದಲ್ಲಿ. ಅದೇ ರೀತಿ ಕೈಯುದ್ದ, ಹೂ ಮಾರ್ಬೇಕಾದ್ರೆ ಒಂದು ಮೊಳ ಹೂ ಕೊಡು ಅಂತ ಕರಿತೀವಿ. ಒಂದು ಮೊಳ ಅಂತ ಹೇಳಿದ್ರೆ ಇಷ್ಟುದ್ದ, ಇಷ್ಟುದ್ದ. ಅದೇ ರೀತಿ ಒಂದು ಆ ಮಾರ್ನಷ್ಟು ಹೂ ಕೊಡು ಅಂತ ಕೇಳಿರ್ಬಹುದಾ? ಒಂದು ಮೊಳ ಹೂವು, ಒಂದು ಅಡಿಯಷ್ಟು, ಒಂದು ಮುಷ್ಟಿಯಷ್ಟು, ಒಂದು ಬೆರಳು ಗಾತ್ರ, ಈ ರೀತಿ ನಾವು ಕೇಳ್ತಾ ಹೋಗ್ತಿರ್ತೀವಿ. ಸೊ ಇದರ ಒಂದು ಒಂದು ಇತಿಹಾಸವನ್ನ ನಾವು ಕೆದಕ್ತಾ ಹೋದಾಗ ಪ್ರಾಚೀನ ಕಾಲದಲ್ಲಿ ಹಿಸ್ಟ್ರಿನ ನಾವು ಕೆದಕ್ಬೇಕಾಗತ್ತೆ. ಭಾರತದಲ್ಲಿ ಅಳತೆಯ ಪದ್ಧತಿಗಳ ಭವ್ಯ ಇತಿಹಾಸ ಒಂದಿರುತ್ತೆ. ಇದು ಅಂಗುಲ. ಅಂಗುಲ ಅಂತ ಹೇಳಿದ್ರೆ ಏನು? ಅಂಗುಲ ಅಂಗುಲ ಅಂತ ಹೇಳಿದ್ರೆ ಬೆರಳುಗಳ ಅಗಲ. ಅಂಗುಲ ಅಂತ ಹೇಳಿದ್ರೆ ಬೆರಳುಗಳ ಅಗಲ. ಅಂಗುಳಗಳ ಗುಣಕ, ಧನುಷ ಮತ್ತು ಯೋಜನಗಳು ಪ್ರಾಚೀನ ಭಾರತೀಯ ಸಾಹಿತ್ಯದಲ್ಲೂ ಕೂಡ ಉಲ್ಲೇಖವಾಗಿದೆ. ಸೊ ಇದನ್ನೆಲ್ಲ ಏಕಮಾನವಾಗಿ ಆಗಿನ ಕಾಲದಲ್ಲಿ ಬಳಸ್ತಾ ಇದ್ರು. ಇನ್ನೊಮ್ಮೆ ಹೇಳ್ತೀನಿ, ಬೇಕಿದ್ರೆ ನೀವು ನೋಟ್ ಸಹ ಮಾಡ್ಕೊಂತ ಹೋಗಬಹುದು, ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲೂ ಕೂಡ ಇದೆ. ಅಂಗುಲಗಳ ಗುಣಕ, ಧನುಷ ಮತ್ತು ಯೋಜನಗಳು ಇವು ಪ್ರಾಚೀನ ಭಾರತೀಯ ಸಾಹಿತ್ಯದಲ್ಲೂ ಉಲ್ಲೇಖವಾಗಿರುವಂಥದ್ದು. ನೀವು ಈ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿರುವಂತಹ ಕಲಾಕೃತಿಗಳ ಅಳತೆ, ವಾಸ್ತುಶಿಲ್ಪ ಮತ್ತು ನಗರ ಯೋಜನೆಗಳಲ್ಲಿ ಈಗ ಹಂಪಿ ನಗರ ಆಗಿರಬಹುದು, ವಿಜಯನಗರ ಸಾಮ್ರಾಜ್ಯ ಆಗಿರಬಹುದು, ಈ ರೀತಿ ಒಂದು ಸಿಟಿ ಮ್ಯಾನೇಜ್ಮೆಂಟ್ ಪ್ಲಾನ್ ಅಂತ ಕರಿತೀವಲ್ವಾ, ಅವುಗಳಲ್ಲೂ ಕೂಡ ಈ ಅಳತೆಯನ್ನ ಉಪಯೋಗಿಸ್ತಾ ಇದ್ರು. ಅಷ್ಟ್ ಮಾತ್ರ ಅಲ್ಲದೆ ಈಗ್ಲೂ ಕೂಡ ಬಡಗಿಗಳು, ಬಡಗಿಗಳು ಅಂದ್ರೆ ಕಾರ್ಪೆಂಟರ್ಸ್, ಬಡಗಿಗಳು, ಕುಶಲಕರ್ಮಿಗಳು, ಕಲಾಕೃತಿಗಳನ್ನ ರಚಿಸುವಂತಹ ಕುಶಲಕರ್ಮಿಗಳು ಮತ್ತು ದರ್ಜಿಗಳು. ದರ್ಜಿಗಳು ಅಂದ್ರೆ ಟೇಲರ್ಸ್. ಓಕೆ, ಬಡಗಿಗಳು ಅಂದ್ರೆ ಕಾರ್ಪೆಂಟರ್ಸ್, ನೋಟ್ ಮಾಡ್ಕೊಳ್ಳಿ. ದರ್ಜಿಗಳು ಅಂದ್ರೆ ಟೇಲರ್ಸ್. ಇವ್ರುಗಳು ಕೂಡ ಈ ಅಂಗಲಗಳನ್ನ ಬಳಸ್ತಾರೆ. ಹರಪ್ಪ ಮೋಹನ್ಜದಾರೋ ನಾಗರಿಕತೆ ಬಗ್ಗೆ ಕೇಳಿದ್ರಾ? ಹರಪ್ಪ ಅಂಡ್ ಮೋಹನ್ಜದಾರೋ ಸಿವಿಲೈಸೇಷನ್. ಈ ಹರಪ್ಪನ ನಾಗರಿಕತೆಯ ಉತ್ಖನನ, ಉತ್ಖನನ ಅಂತ ಹೇಳಿದ್ರೆ ಏನು?
ಉತ್ಖನನ ಅಂತ ಹೇಳಿದ್ರೆ ಏನು? ಅದ್ರ ಇಂಗ್ಲಿಷ್ ನಲ್ಲಿ ಉತ್ಖನನವನ್ನ ನಾವ್ ಏನಂತ ಕರಿತೀವಿ? ಯಾರಿಗಾದ್ರೂ ಗೊತ್ತಿದ್ಯಾ? ಯಾಕೆ ಮೇಡಮ್ ಗೊತ್ತಾಗ್ಬೇಕು ನಮ್ಗಿದೆಲ್ಲ? ಹೌದಾ? ಇಂಗ್ಲಿಷ್ ನಲ್ಲಿ ಎಸ್ಕವೇಟ್ ಅಂತ ಕರಿತೀವಿ. ಉತ್ಖನನ ಅಂದ್ರೆ ಉದಾಹರಣೆಗೆ ಈ ಭೂಮಿಯಲ್ಲಿ ಹೂತಿಟ್ಟಿರುವಂತಹ ಒಂದು ಪ್ರಾಣಿ ಆಗಿರ್ಬಹುದು ಅಥವಾ ಮನುಷ್ಯರೇ ಆಗಿರ್ಬಹುದು, ಅದನ್ನ ಆಚೆ ತೆಗಿಲಿಕ್ಕೆ ನಾವು ಉತ್ಖನನ ಮಾಡೋದು ಅಥವಾ ಎಸ್ಕವೇಟ್ ಮಾಡೋದು ಅಂತ ಕರಿತೀವಿ. ಸೊ ಈ ಹರಪ್ಪನ್ ಸಿವಿಲೈಸೇಷನ್ ಅಥವಾ ಮೋಹನ್ಜದಾರೋ ಸಿವಿಲೈಸೇಷನ್ ಈ ಒಂದು ನಾಗರಿಕತೆಯ ಸಂದರ್ಭದಲ್ಲಿ ಭೂಮಿಯಲ್ಲಿ ಹೂತಿಟ್ಟಂತಹ ವಸ್ತುಗಳ ಉತ್ಖನನ ಮಾಡ್ಲಿಕ್ಕೆ ಈ ಒಂದು ಅಳತೆಯನ್ನ ಗುರ್ತು ಮಾಡ್ತಾ ಇದ್ರು. ಇಷ್ಟು ಜಾಗ, ಈಗ ನಾನು ಭೂಮಿ ಈ ಭಾಗ ಇದೆ ಅಂದ್ರೆ ಇಷ್ಟು ಜಾಗದಷ್ಟು ನಾವು ಉತ್ಖನನ ಮಾಡ್ಬೇಕು, ಅಥವಾ ಇಲ್ಲಿವರೆಗೂ ನಾವು ಉತ್ಖನನ ಮಾಡಿದೀವಿ, ಇದರಿಂದ ಆಚೆಗೂ ನಾವು ಉತ್ಖನನ ಎಸ್ಕವೇಟ್ ಮಾಡ್ಬೇಕು ಅನ್ನೋದನ್ನ ಬಳಸ್ತಾ ಇದ್ರು. ಇದು ಅಳತೆಯ ಪಟ್ಟಿಯ ಬಗ್ಗೆ ಇರುವಂತಹ ಒಂದಿಷ್ಟು ವಿವರಣೆ ಇತಿಹಾಸದ ಬಗ್ಗೆ. ನೆಕ್ಸ್ಟ್ ಕ್ಲಾಸ್ ನಲ್ಲಿ ಈ ಅಳತೆಯ ಪಟ್ಟಿಯ ಬಗ್ಗೆ ಮತ್ತಷ್ಟು ನಾವು ತಿಳ್ಕೊಂತಾ ಹೋಗೋಣ. ಇವತ್ತಿನ ಕ್ಲಾಸ್ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಭಾವಿಸ್ತೀನಿ. ಮುಂದಿನ ಕ್ಲಾಸ್ ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.